ಟೈಮ್ ಆಗಲೇ ಏಳು ಮುಕ್ಕಾಲಾಗಿದೆ. ಏನು ತಿಂಡಿ ಮಾಡೋದು ಅನ್ನೋದೇ ತಲೆ ಓಡ್ತಾ ಇರಲಿಲ್ಲ. ಏನು ಮಾಡೋಣ ಏನು ಮಾಡೋಣ ಅಂತೇಳಿ ಯೋಚನೆ ಮಾಡಿ ಆಮೇಲೆ ದಿಢೀರ್ ಅಂತೇಳಿ ನೆನಪಾಗಿದ್ದು ಪೊಂಗಲ್ಲು. ಪೊಂಗಲ್ ಮಾಡಿಬಿಟ್ರೆ ಬೇಗ ಆಗೋಗ್ಬಿಡುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಮೆಣಸು, ಹಾಗೆ ಸ್ವಲ್ಪ ಜಜ್ಜಿಟ್ಟಿರುವಂಥ ಶುಂಠಿ, ಹಾಗೆ ಖಾರ ಜಾಸ್ತಿ ಬೇಡ ಅಂತೇಳಿ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದವಾಗಿ ಸೀಳ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಗೋಡಂಬಿ, ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಇದೆಲ್ಲ ಸ್ವಲ್ಪ ಕೆಂಪಾಗಿದ್ದ ತಕ್ಷಣ ಇದಕ್ಕೆ ಹೆಸರುಬೇಳೆ ಹಾಗೆ ಅಕ್ಕಿ, ಒಂದು ಸ್ವಲ್ಪ ಅರಶಿನ ಪುಡಿ ಬೇಕಿದ್ದರೆ ಸೇರಿಸ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಕಪ್ಪು ನೀರು ಸೇರಿಸ್ಕೊಂಡು ಎರಡು ವಿಸಲ್ ಕೂಗಿಸ್ಕೊಂಡ್ಬಿಟ್ರೆ ದಿಢೀರಾಗಿ ಬೇಗ ಆಗೋಗ್ಬಿಡುತ್ತೆ. ರುಚಿಗೆ ತಕ್ಕನಾಗಿ ಉಪ್ಪು ಹಾಕ್ಕೊಂಡು ಮಾಡಿಕೊಂಡ್ರೆ. ಹಾಗಾಗಿ ಈ ತಿಂಡಿನೇ ಮಾಡಿಕೊಂಡೆ ನಾನು. ಬೇಗನೆ ಆಗಿಬಿಡುತ್ತೆ, ಮಾನ್ಯ ಸ್ಕೂಲಿಗೆ ಹೋಗೋ ಅಷ್ಟೊತ್ತಲ್ಲಿ ರೆಡಿ ಆಗಿಬಿಡುತ್ತೆ ಈ ತಿಂಡಿ ಆದರೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿ ಹೇಳಿದ್ರೆ ಈ ತಿಂಡಿನೇ ಮಾಡಿದೆ, ಇವತ್ತು ಎದ್ದಿದ್ದು ಕೂಡ ಲೇಟ್ ಆಯಿತು ಅಂತ ಹೇಳಿದ್ರೆ ಮಾನ್ಯನ ನೋಡಿ ಈಗ ಎದ್ದು ಹೋಗ್ತಾ ಇದ್ದಾಳೆ ಬ್ರಷ್ ಮಾಡಿಕೊಂಡು ರೆಡಿಯಾಗಿ ಬರೋದಕ್ಕೆ ಸ್ಕೂಲಿಗೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿ ಹೇಳಿದ್ರೆ ರಾತ್ರಿ ಎಲ್ಲ ತುಂಬಾ ವಾಮಿಟ್ ಆಯಿತು, ಏನಂತ ಗೊತ್ತಿಲ್ಲ, ಯಾಕೆ ಹಂಗಾಯಿತು ಅಂತ ಗೊತ್ತಿಲ್ಲ. ಅವಳಿಗೆ ತುಂಬಾ ವಾಮಿಟ್ ಮಾಡ್ಕೊತಿದ್ಲು. ಹನ್ನೊಂದು ಗಂಟೆ ಅಷ್ಟೊತ್ತಿಗೇನೋ ಶುರುವಾಗಿದ್ದು ವಾಮಿಟ್ ಮಾಡ್ಕೊಳ್ಳೋದಕ್ಕೆ. ಅವಳಿಗೆ ನಿದ್ದೆ ಇಲ್ಲ. ಒಂದು ಎರಡು ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ವಾಮಿಟ್ ಮಾಡಿದ್ದಾಳೆ. ಪ್ರತಿ ಐದೈದು ನಿಮಿಷಕ್ಕೂ ನೀರು ಕುಡಿದ್ರೂ ವಾಮಿಟ್ ಆಗ್ತಾಯಿತ್ತು, ಹಂಗಾಗ್ಬಿಡ್ತು ಅವಳಿಗೆ.
Hi friends, good morning. Time ಆಗಲೇ ಎಂಟು ಹತ್ತಾಯಿತು. ಮಾನ್ಯ ಸ್ಕೂಲಿಗೆಲ್ಲ ರೆಡಿಯಾಗಿದ್ದಾಳೆ. ಹುಷಾರಿಲ್ಲ, ಹೇಳಿದ್ರು ಕೇಳ್ತಿಲ್ಲ, ಬೇಡ ಸ್ಕೂಲಿಗೆ ಹೋಗೋದು ಅಂತ ಹೇಳಿದ್ರೆ ಎದ್ದೇ ಇರಲಿಲ್ಲ. ಏಳು ಮುಕ್ಕಾಲಿಗೇನೋ ಎದ್ದಿದ್ದವಳು. ನಾನು ಕ್ಲಾಸ್ ಟೀಚರಿಗೂ ಫೋನ್ ಮಾಡಿದೆ, ಬರಲ್ಲ ಮಾನ್ಯ ಇವತ್ತು ರಜೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಅವಳೇ ಹೇಳಿದ್ಲು ನಾನು ಬರಲ್ಲ ಅಂತೇಳಿ ಫೋನ್ ಮಾಡಿ ಹೇಳ್ರಿ ಅಮ್ಮ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳಿದ್ರೆ ಏಳು ಐದು ನಿಮಿಷಕ್ಕೆ ಎದ್ದು ಬಂದು, ಇಲ್ಲ ನನಗೆ ಟೆಸ್ಟ್ ಇದೆ ಇವತ್ತು ನಾನು ಹೋಗಲೇಬೇಕು ಅಂದ್ಕೊಂಡು ಹಠ ಮಾಡ್ಕೊಂಡು ಹೊರಡ್ತಾ ಇದ್ದಾಳೆ. ಮತ್ತು ಅಲ್ಲೇನಾದರೂ ಹೋಗಿ ಮತ್ತೇನಾದರೂ ವಾಮಿಟ್ ಶುರುವಾಯಿತು ಅಂತೇಳಿ ಹೇಳಿದ್ರೆ ಏನು ಮಾಡೋದು ಅಂತೇಳಿ ನನಗೆ ಚಿಂತೆ. ರಾತ್ರಿ ಎಲ್ಲ ಅದು ಎರಡು ಗಂಟೆವರೆಗೂ vomit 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 vomit. ಮೀನು ಸಾಂಬಾರು ಊಟ ಮಾಡಿದಷ್ಟೇ ನನಗೊಂದು ಮೂರು ಸರಿ ವಾಮಿಟ್ ಆಯಿತು. ಏನಕ್ಕಂತ ಗೊತ್ತಿಲ್ಲ. ನಿಜವಾಗ್ಲೂ ಎಲ್ಲರೂ ಚೆನ್ನಾಗೇ ಊಟ ಮಾಡಿದ್ದೀವಿ, ಸಾಂಬಾರೆಲ್ಲ ತುಂಬಾ ಚೆನ್ನಾಗಾಗಿತ್ತು, ಎಲ್ಲ ಇತ್ತು. ಆದರೆ ಅದು ಏನಾಯಿತು ಏನು ಅಂತ ಗೊತ್ತಿಲ್ಲ. ಮನೆಯವ್ರಿಗೇನೂ ಆಗಿಲ್ಲ ಸದ್ಯ, ಅವ್ರು ಆರಾಮಾಗಿದ್ದಾರೆ. ನಾನು ಮಾನ್ಯ ಇಬ್ಬರೇ. ನನಗಾರು ಒಂದು ಮೂರು ಸರಿ ವಾಮಿಟ್ ಆಯಿತು, ಏನೋ ಅಷ್ಟೇನು ಅನ್ನಿಸ್ಲಿಲ್ಲ. ಪಾಪ ಅವಳು ಅಂತೂ ವಾಮಿಟ್ ಮಾಡಿದ್ಲು, ಲೆಕ್ಕನೇ ಇಲ್ಲ. ಅಷ್ಟೊತ್ತವರೆಗೂ ವಾಮಿಟ್ ಮಾಡಿ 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 ರಾತ್ರಿ ಎರಡು ಗಂಟೆ ಅವಳು ಮಲಗಿದಾಗ ನಾನು ಒಂದು ಗಂಟೆವರೆಗೂ ಹೊಟ್ಟೆ ನೋವು, ಹೊಟ್ಟೆ ಎಲ್ಲ ತುಂಬ ನೋವ್ತಾ ಇತ್ತು. ಸರಿ ಅಂತ ವಾಮಿಟ್ ಮಾಡಿ ನಂಗೆ ಸುಸ್ತಾಗಿ ನಾನು ಮಲ್ಕೊಂಬಿಟ್ಟೆ. ಮಾನ್ಯ ಇನ್ನೂ ಒಂದು ಗಂಟೆ ಟೈಮು ಮನೆಯವರು ಹಾಗೆ ಕೂತಿದ್ರಂತ ಅವಳು ವಾಮಿಟ್ ಮಾಡ್ತಾಯಿದ್ಲು. ನಂಗೆ ಮಲ್ಗೋಕೆ ನಿದ್ದೆನೇ ಬರಲಿಲ್ಲ, ಅದಕ್ಕೆ ಹಾಗೆ ಕೂತ್ಕೊಂಡಿದ್ದೆ ಅಂತೇಳಿ ಅವಳು ಮಲಗಿದ ಮೇಲೆ ಹೋಗಿ ಮಲ್ಕೊಂಡೆ ಅಂತೇಳಿ ಹೇಳಿದ್ರು. ಎರಡು ಗಂಟೆವರೆಗೂ ವಾಮಿಟ್ ಮಾಡಿ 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 ಸುಸ್ತಾಗಿ ಮಲ್ಕೊಂಡಿದ್ದಾಳೆ. ನಾನು ಅವಳ ಜೊತೆನೇ ರೂಮಲ್ಲೇ ಮಲ್ಕೊಂಡಿದ್ದೆ. ಅವಳ ರೂಮಲ್ಲೇ ನಾನು ವಾಮಿಟ್ ಮಾಡೋದು, ಅವಳು ವಾಮಿಟ್ ಮಾಡೋದು. ಮತ್ತು ಅವಳಿಗೆ ನೀರು ಏನಾದರೂ ಬೇಕಾದರೆ ಮತ್ತೆ ಎದ್ದು ಬರೋಕ್ಕಾಗುತ್ತೋ ಇಲ್ವೋ ಅಂತ ಅವಳ ಪಕ್ಕದಲ್ಲಿ ಮಲ್ಕೊಂಡೆ. ಆದರೆ ನನಗೆ ನನಗೆ ಎಚ್ಚರಿಕೆನೇ ಇಲ್ಲ, ಆ ಥರ ನಾನು ನಿದ್ದೆ ಮಾಡಿದ್ದೀನಿ. ಆಮೇಲೆ ಎರಡು ಗಂಟೆ ಮೇಲೆ ಅವಳು ನಿದ್ದೆ ಮಾಡಿ ಈಗ ಎದ್ದು ಸ್ಕೂಲಿಗೆ ಬೇಡ ಅಂತ ಹೇಳಿ ಹೇಳಿದ್ರು ಕೇಳ್ತಿಲ್ಲ, ಹೊರಟ್ಕೊಂಡಿದ್ದಾಳೆ. ಟೆಸ್ಟ್ ಇದೆ ನನಗೆ, ನಾನು ಹೋಗಲೇಬೇಕು ಸ್ಕೂಲಿಗೆ ಅಂತ ಹೇಳ್ಬಿಟ್ಟು. ಏನು ಹುಡುಗಿನೋ ಏನೋ, ಹೇಳಿದ ಮಾತು ಕೇಳಲ್ಲ, ಏನೂ ಇಲ್ಲ.
ಹೇಳಿದ ಮಾತು ಕೇಳಲ್ಲ, ಬೇಡ ಕಣಪ್ಪ ಅಂತೇಳಿ ಹೇಳಿದ್ರು ಕೇಳ್ತಿಲ್ಲ. ಬೆಳಿಗ್ಗೆ ತಾನೇ ಹೇಳಿದಾಳೆ, ಏಳುವರೆ ಏನೋ ಆಗಿತ್ತು, ನಾನಿದ್ದಾಗಲೂ ಅಷ್ಟೇ ಏಳುವರೆ ಆಗಿತ್ತು. ಅವಳಿಗೂ ಎದ್ದೇಳಿಸ್ದೆ, ಪುಟ್ಟ ಸ್ಕೂಲಿಗೆ ಹೋಗ್ತೀಯೋ ಏನು ಅಂತೇಳಿ. ಇಲ್ಲ ಅಮ್ಮ, ಮ್ಯಾಮಿಗೆ ಫೋನ್ ಮಾಡಿ ಹೇಳ್ಬಿಡ್ರಿ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಅಂತೇಳಿ ಹೇಳಿದ್ಲು. ಸರಿ ಅಂತ ನಾನು ಬಂದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಣ ಅಂತೇಳಿ ಬಂದೀನಿ. ಹಿಂದೆನೇ ಎದ್ದು ಬಂದು ನಾನು ಸ್ಕೂಲಿಗೆ ಹೋಗ್ತೀನಮ್ಮ ಅಂತೇಳಿ ಹೇಳಿದ್ಲು. ಏನಕ್ಕೆ ಬೇಡ ಕಣೋ, ರಾತ್ರಿ ಎಲ್ಲ ವಾಮಿಟ್ ಮಾಡಿದ್ಯಾ, ಸುಸ್ತಾಗಿದೆಯಾ ಅಂತೇಳಿ ಹೇಳಿದ್ರು. ಇಲ್ಲ, ನನಗೆ ಟೆಸ್ಟ್ ಇದೆ ಅಂತೇಳಿ ಮರ್ತೋಗ್ಬಿಟ್ಟಿತ್ತು, ಈಗ ಟೆಸ್ಟ್ ಇದೆ, ನಾನು ಹೋಗಲೇಬೇಕು ಅಂತೇಳಿ ಹೇಳಿ ಹಠ ಮಾಡಿಕೊಂಡು ನೋಡಿ ಕೂತ್ಕೊಂಡು ಓದ್ಕೊತಾ ಇದ್ದಾಳೆ ಆಗಲೇ. ಅವಳಿಗೆ ಸ್ಕೂಲ್ ರಜೆ ಮಾಡೋದು ಈ ರೀತಿ ಏನಾರು ಅಂತ ಹೇಳಿದರೆ ಅವಳಿಗೆ ಆಗೋದೇ ಇಲ್ಲ. ಸುಮ್ಮ ಸುಮ್ಮನೆ ಸ್ಕೂಲ್ ರಜೆ ಮಾಡೋದು ಇಷ್ಟವೂ ಆಗಲ್ಲ ಅವಳಿಗೆ. ಏನಾದ್ರು ಹುಷಾರಿಲ್ಲ ಅಂತೇಳಿ ಹೇಳಿದ್ರೆ ರಜೆ ಮಾಡಬೇಕು ಹಂಗೆ ಅಂತೇಳಿ ನಾವು ಹೇಳಿದ್ರೆ ಕೆಲವೊಂದು ಸರಿ ಭಾರಿ ಅಪರೂಪ ಅವಳು ಹುಷಾರಿಲ್ಲ ಅಂತ ಹೇಳಿದ್ರು ಸ್ಕೂಲ್ ರಜೆ ಮಾಡೋದು ಭಾರಿ ಅಪರೂಪ. ಅವಳಿಗೆ ಹೊಟ್ಟೆ ನೋವಿರಲಿ ಏನೇ ಇರಲಿ ಅವಳು ಸ್ಕೂಲಿಗೆ ಹೋಗಲೇಬೇಕು ಅವಳು, ಆ ಥರದವಳು ಅವಳು. ಏನಾದರೂ ಸ್ಕೂಲಿಗೆ ಮಾತ್ರ ರಜೆ ಮಾಡೋದು ಕೇಳೋದೇ ಇಲ್ಲ. ಹಾಗಾಗಿ ಬೇಗ ಬೇಗ ನಾನು ತಿಂಡಿ ಎಲ್ಲ ಮಾಡಿದೆ, ವಿಸಲ್ ಕೂಡ ಆರ್ತು. ಈಗ ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗೆಲ್ಲ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಸಾಕು. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ಇವತ್ತು. ತುಪ್ಪ ಎಲ್ಲ ಏನೂ ಹಾಕೋಕ್ಕೆ ಹೋಗಿಲ್ಲ, ಯಾಕಂತೇಳಿದ್ರೆ ರಾತ್ರಿ ಎಲ್ಲ ಅವಳು ವಾಮಿಟ್ ಮಾಡಿದಾಳಲ್ವ, ಹಾಗೆ ಜಾಸ್ತಿ ಖಾರನೂ ಏನೂ ಮಾಡಿಲ್ಲ ನಾನು. ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡಿರೋವಂಥದ್ದು ಪೊಂಗಲ್ಲು. ಇದಾದರೆ ಸ್ವಲ್ಪ ಡೈಜೆಷನ್ ಎಲ್ಲ ಚೆನ್ನಾಗಿ ಆಗುತ್ತೆ ಅಂತೇಳ್ಬಿಟ್ಟು, ಹೆಸರು ಬೇಳೆದಲ್ವ ಅಂತೇಳ್ಬಿಟ್ಟು ಇದನ್ನೇ ಮಾಡಿದೆ. ಇಲ್ಲಿ ತಿಂಡಿ ತಿನ್ನೋದೇ ಇಲ್ಲ ಅಂತ ಹೇಳ್ತಿದ್ಲು. ನಂಗೆ ತಿಂಡಿ ಏನೂ ಬೇಡ ಅಂತ ಹೇಳ್ಬಿಟ್ಟು. ಪುಟ್ಟ ರಾತ್ರಿ ಎಲ್ಲ ವಾಮಿಟ್ ಮಾಡಿದ್ಯಾ, ಹೊಟ್ಟೆಯಲ್ಲಿ ಏನೂ ಇಲ್ಲ, ಒಂಚೂರು ತಿನ್ಕೊಂಡು ಹೋಗು ಅಂತೇಳಿ ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಆಮೇಲೆ ನಮ್ಮ ಮನೆಯವರು ತೋಟಕ್ಕೆ ಹೋಗಿದ್ದರು. ತೋಟದಿಂದ ಬಂದು ಸ್ವಲ್ಪ ತಿನ್ನಪ್ಪ, ಹಂಗೆಲ್ಲ ಹೇಳ್ಬಾರ್ದು, ಸ್ವಲ್ಪ ಹಾಕ್ಕೊಡು, ಎರಡೇ ಎರಡು ಸ್ಪೂನು ನಾನೇ ತಿನ್ನಿಸ್ಲಾ ಅಂತ ಕೇಳಿದ್ರು. ಆಮೇಲೆ ಅವ್ರ ಪಪ್ಪ ಹೇಳಿದ್ಮೇಲೆ ಏನನ್ನಿಸ್ತೋ ಏನೋ, ಆವಾಗ ಅಮ್ಮ ಒಂದೆರಡು ಸ್ಪೂನ್ ಹಾಕ್ಕೊಡ್ರಿ ಸಾಕು ಅಂತೇಳಿ ಅಷ್ಟೇ ಹಾಕಿಸ್ಕೊಂಡ್ರು. ಬಾಕ್ಸಿಗೂ ಬೇಡ ಅಂತ ಹೇಳಿ ಹೇಳ್ತಾಯಿದ್ಲು. ಮತ್ತು ಆಮೇಲೆ ಅವ್ರ ಪಪ್ಪನೇ ಹೇಳಿದ್ರಲ್ವ, ಬಾಕ್ಸಿಗೆ ಸ್ವಲ್ಪ ಹಾಕ್ಕೊಂಡೋಗು, ಇಲ್ಲಿ ಸ್ವಲ್ಪ ತಿನ್ನಪ್ಪ ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಾಕ್ಸಿಗೆ ಹಾಕಿಸ್ಕೊಂಡ್ಲು. ಸ್ವಲ್ಪನೇ ಸ್ವಲ್ಪ ತಿಂದ್ಲು. ಹಾಗೆ ಸ್ವಲ್ಪ ಬಾಕ್ಸಿಗೆ ಹಾಕಿಸ್ಕೊಂಡು ಈಗ ಸ್ಕೂಲಿಗೆ ಹೊರಟ್ಲು. ಮನೆಯವ್ರು ನಾನು ಬ್ಯಾಗೆಲ್ಲ ತೊಗೊಂಡು ಬರ್ತೀನಿ ನಡಿ, ನಾನೇ ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಹುಷಾರಿಲ್ಲ ಅಂತೇಳಿ ಹೇಳಿದ್ರೆ ತುಂಬಾ ಒಂಥರ ಕೇರ್ ಮಾಡೋದು ಜಾಸ್ತಿ. ಮಗಳು ಅಲ್ಲಿರ್ತಾಳೆ, ಅವಳು ಏನಾದರೂ ಒಂಚೂರು ಎಲ್ಲರೂ ಶೀತ ಅದು ಇದು ಅಂತೇಳಿ ಹೇಳಿದ್ರೆ ಎರಡೆರಡು ಸರಿ ಮೂರು ಮೂರು ಸರಿ ಫೋನ್ ಮಾಡೋದು ಕೇಳೋದು ಮಾಡ್ತಿರ್ತಾರೆ ಆ ಥರ.
ನಾವು ಎಷ್ಟೇ ಪ್ರೀತಿ ತೋರಿಸಿದ್ರು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಸ್ಪೆಷಲಿ ಅಪ್ಪನ ಪ್ರೀತಿ ಮುಂದೆ ತಾಯಿ ಪ್ರೀತಿ ಏನೂ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ ಅವರಿಗೆ. ನಾನು ಅಷ್ಟು ಹೇಳಿದ್ರು ತಿಂಡಿ ತಿನ್ನು ತಿಂಡಿ ತಿನ್ನು ಅಂತೇಳಿ ಹೇಳಿ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅವ್ರ ಪಪ್ಪ ಬಂದು ಹೇಳಿದ ತಕ್ಷಣ ಹ್ಞೂ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕ್ಕೊಡ್ರಿ ಅಂತ ಹೇಳಿ ತಿಂಡಿ ತಿಂದಳು. ನಮ್ಮ ಮನೆಯವ್ರು ಏನಾದ್ರು ತೋಟದಿಂದ ಬರೋದು ಲೇಟಾಗಿತ್ತು ಅಂತ ಹೇಳಿ ಹೇಳಿದ್ರೆ ನಿಜವಾಗ್ಲೂ ಅವಳು ತಿಂಡಿ ತಿಂತಿರಲಿಲ್ಲ, ಹಂಗೆ ಹೋಗ್ಬಿಡೋಳು. ನನಗೂ ಬೇಜಾರಾಗೋದು, ತಿಂಡಿನೇ ತಿನ್ನಲಿಲ್ದಂಗೆ ಹಂಗೆ ಹೋಗ್ಬಿಟ್ಲಲ್ಲ ಅಂತೇಳಿ. ಯಾಕಂದರೆ ರಾತ್ರಿ ಎಲ್ಲ ವಾಮಿಟ್ ಮಾಡಿ ಏನಂದರೆ ಏನೂ ಇಲ್ಲ, ನೀರು ಕುಡಿದ್ರು ನೀರು ಸಹ ನಿಲ್ತಿಲ್ಲ ರಾತ್ರಿ, ಅಷ್ಟು ವಾಮಿಟ್ ಆಗಿದೆ ಅವಳಿಗೆ. ಅದಕ್ಕೆ ನನಗೇನು ತಿನ್ನಲಿಲ್ದಂಗೆ ಹಂಗೆ ಹೋಗ್ಬಿಡ್ತಾಳೇನೋ ಅಂತೇಳಿ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಕೊನೆಗೂ ತಿಂಡಿ ತಿನ್ಕೊಂಡು ಹೋದ್ಲು. ಈಗ ಸ್ವಲ್ಪ ಚಟ್ನಿ ಮಾಡಿದೆ ಮನೆಯವರಿಗೆ ಅಂತೇಳ್ಬಿಟ್ಟು, ಬರೀ ಪೊಂಗಲ್ಲಾದರೆ ಅವರಷ್ಟು ಇಷ್ಟಪಡಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಚಟ್ನಿ ಮಾಡಿ, ತುಪ್ಪ ಏನೂ ಹಾಕಿರಲಿಲ್ವಲ್ಲ ಪೊಂಗಲ್ಲಿಗೆ, ಹಾಗಾಗಿ ಮೇಲ್ಗಡೆನೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಅವರಿಗೂ ತಿಂಡಿ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಅವರು ತಿಂಡಿ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಎಲ್ಲ ಮುಗಿಸ್ದೆ. ಮುಗಿಸಿ ಮಧ್ಯಾಹ್ನಕ್ಕೆ ಇನ್ನೇನೋ ಸ್ವಲ್ಪ ಪೊಂಗಲ್ಲೇ ಇದೆ ನನಗೆ ಊಟಕ್ಕೆ, ಸ್ವಲ್ಪ ಚಟ್ನಿ ಕೂಡ ಇದೆ, ಸ್ವಲ್ಪ ವೈಟ್ ರೈಸು ಇದೆ, ಸಾಕು ಇಷ್ಟು ಅಂತೇಳಿ ಅಂದ್ಕೊಂಡಿದ್ದೀನಿ ಮಧ್ಯಾಹ್ನಕ್ಕೆ. ಇದು ಸಂಜೆ ನಮ್ಮ ಎದುರುಗಡೆ ಮನೆಯವರು ಮಲ್ಲೆ ಹೂ ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ತಂದು ಕೊಟ್ಟರು ಅವ್ರ ಮನೆಯಲ್ಲಿ. ಹಾಗಾಗಿ ಮಲ್ಲೆ ಹೂ ಕಟ್ಟೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಮಾನ್ಯ ಬಂದುಬಿಟ್ಟು, ಅಮ್ಮ ನಾನೇ ಕಟ್ತೀನಿ ಹೂವು ಕೊಡಿರಿ ಅಂತ ಹೇಳಿ ಅವಳೇ ಇಸ್ಕೊಳ್ತಾ ಇದ್ದಾಳೆ. ಸಂಜೆ ಬರೋ ಅಷ್ಟರಲ್ಲಿ ನನ್ನ ಮಗಳು ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿದ್ಲು, ಹಾಗಾಗಿ ಒಂದು ಸ್ವಲ್ಪ ಖುಷಿ ಆಯಿತು. ಬೆಳಿಗ್ಗೆ ಸ್ವಲ್ಪ ಸುಸ್ತಾಗಿ ಒಂಥರ ಸಂಕಟ ಪಟ್ಟಂಗೆ ಮಾಡ್ತಾಯಿದ್ಲ, ಒಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು. ಸಂಜೆ ಸ್ಕೂಲಿಂದ ಬರೋಷ್ಟೊತ್ತಿಗೆ ಆ್ಯಕ್ಟಿವ್ ಆಗಿದ್ಲು. ಸದ್ಯ ಸ್ಕೂಲಿಗೆ ಹೋಗಿದ್ದೆ ಒಳ್ಳೇದಾಯಿತು ಅವಳು ಅಂತೇಳಿ ಅನ್ನಿಸ್ತು. ಸ್ಕೂಲಲ್ಲೂ ಮ್ಯಾಮ್ ಕೇಳಿದ್ರಂತೆ, ನಿಮ್ಮಮ್ಮ ಫೋನ್ ಮಾಡಿದರು ಬರಲ್ಲ ಅಂತ ಹೇಳ್ಬಿಟ್ಟು, ಮಾನ್ಯ ಬಂದಿದೀಯಾ ನೀನು, ಹುಷಾರಿಲ್ಲ ಅಂತ ಹೇಳಿ ಹೇಳಿದ್ರು ಅಂತೇಳಿ. ಇಲ್ಲ ಮ್ಯಾಮ್ ಟೆಸ್ಟ್ ಇತ್ತಲ್ವ ಅದಕ್ಕೆ ಬಂದೆ ಅಂತ ಹೇಳಿ ಹೇಳಿದೆ ಅಂತೇಳಿ ಹೇಳ್ತಾಯಿದ್ಲು. ಸ್ಕೂಲಲ್ಲಿ ಹಾಗೆ ಒಂದು ಗಂಟೆನೋ ಒಂದೂವರೆ ಗಂಟೆ ಟೈಮ್ ಹಾಗೆ ಮಲಗಿಬಿಟ್ಟೆ ಅಮ್ಮ, ನನಗೆ ಆಗಲಿಲ್ಲ, ಸುಸ್ತಾಗ್ತಾಯಿತ್ತು ಅಂತ ಹೇಳಿದ್ಲು. ಮನೆಗೆ ಬರೋ ಅಷ್ಟೊತ್ತಿಗಂತೂ ಆರಾಮಾಗಿ ಬಂದ್ಲಲ್ವ ಸಾಕು ಅಂತೇಳಿ ಅನ್ನಿಸ್ತು. ಹೂವು ಹೇಗೆ ಕಟ್ಟಿದ್ದಾಳೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಟ್ಟಿದ್ದಾಳೆ ಅಂತ ನನಗಂತೂ ತುಂಬ ಖುಷಿ ಆಯಿತು ಅವಳು ಹೂವು ಕಟ್ಟಿದ್ದು ನೋಡಿ. ಈಗ ಅದಕ್ಕೆ ಫಿಶ್ ಸಾಂಬಾರು ಮಾತ್ರ ಬೇಡ ಅಮ್ಮ, ನನಗೆ ಏನಾರು ಬೇರೆದು ಏನಾದರೂ ಮಾಡಿಕೊಡಿ ತರಕಾರಿ ಸಾಂಬಾರು ಅಂತೇಳಿ ಹೇಳಿದ್ಲು. ಹಾಗಾಗಿ ಮೊನ್ನೆ ಸೊಪ್ಪು ತಗೊಂಬಂದಿದ್ರಲ್ವ, ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪಿತ್ತು, ಪಾಲಕ್ ಸೊಪ್ಪು ಹಾಗೆ ದಂಟಿನ ಸೊಪ್ಪು ಎಲ್ಲ ಇತ್ತು. ಒಂದು ಕಟ್ಟು ಪಾಲಕ್ ಸೊಪ್ಪು, ಒಂದು ಇಡಿಯಷ್ಟು ದಂಟಿನ ಸೊಪ್ಪು, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ಬಿಟ್ಟು ಬೇಳೆ ಏನೂ ಹಾಕ್ದೆಲೆ ಹಾಗೆ ಸಿಂಪಲ್ಲಾಗಿ ಸಾಂಬಾರು ಮಾಡಿಬಿಡೋಣ ಅಂತೇಳಿ ಅನ್ನಿಸ್ತಾಯಿತ್ತು. ನನಗೆ ಅವಳಿಗೆ ಇಬ್ಬರಿಗಾಗೋಷ್ಟು ಸಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ಕ್ಲೀನ್ ಮಾಡಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲದು ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಬಂದೆ. ಈಗ ಚಿಕ್ಕದೊಂದು ಪಾತ್ರೆ ಇಟ್ಕೊತಿದ್ದೀನಿ. ಈ ಸಾಂಬಾರಿಗೆ ಬೇಳೆ ಏನೂ ಹಾಕೋದಿಲ್ಲ, ಹಾಗೆ ಮಾಡ್ಕೊಳ್ಳೋ ಅಂಥದ್ದು ಸಾಂಬಾರಿದು. ಸಿಂಪಲಾಗಿ ಈಸಿಯಾಗಿ ಒಂದು ಹತ್ತು ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ ಈ ಸಾರು. ಈಗ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಲಿ, ಅಷ್ಟರಲ್ಲಿ ಸೊಪ್ಪು ಎಲ್ಲ ಹೆಚ್ಕೊಳ್ಬೇಕು. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಗಾತ್ರದ ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಈರುಳ್ಳಿ, ದಪ್ಪ ಈರುಳ್ಳಿ ಆಯಿತು ಅಂದರೆ ಒಂದೇ ಒಂದು ಈರುಳ್ಳಿ ಆದರೆ ಸಾಕಾಗುತ್ತೆ. ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಆ ನೀರಿಗೆ ಸೇರಿಸ್ಕೊತಾ ಇದ್ದೀನಿ.
ತುಂಬಾ ಈಸಿ, ಚೆನ್ನಾಗೂ ಇರುತ್ತೆ ಈ ಸಾಂಬಾರು. ಬಾಯೆಲ್ಲ ಕೆಟ್ಟಂಗಾಯಿತು ಅಂತ ಹೇಳಿದಾಗ ಈ ರೀತಿಯಾಗಿ ದಿಢೀರಾಗಿ ಸಾರು ಮಾಡ್ಕೊಂಬಿಡ್ಬೋದು, ಟೇಸ್ಟ್ಫುಲ್ಲಿಯಾಗಿ ಚೆನ್ನಾಗಿರುತ್ತೆ. ಈಗ ಅವಳಿಗೆ ಮೀನು ಸಾಂಬಾರು ಬೇರೆ ಇಷ್ಟ ಇಲ್ಲ ಅಂತೇಳಿ ಹೇಳ್ತಾ ಇದ್ಲ. ಈಗ ಮತ್ತೆ ಮೀನು ಸಾಂಬಾರು ಎಲ್ಲರೂ ನೆನ್ನೆನೂ ವಾಮಿಟ್ ಮಾಡಿದ್ದಾಳೆ, ಮತ್ತು ಅದನ್ನೇ ಹಾಕ್ಕೊಟ್ಬಿಟ್ರೆ ತಿಂದು ಮತ್ತೆ ಎಲ್ಲರೂ ವಾಮಿಟ್ ಮಾಡ್ಕೊತಾಳೇನೋ ಅಂತೇಳಿ ನನಗೆ ಭಯ ಆಗ್ತಾಯಿತ್ತು. ಹಾಗಾಗಿ ಸೊಪ್ಪಿನ ಸಾರೇ ಮಾಡಿಬಿಡೋಣ ಅಂತೇಳ್ಬಿಟ್ಟು ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಒಂದೆರಡು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಿದ್ದೀನಿ. ಅವಳು ವಾಮಿಟ್ ಮಾಡಿ ಎದೆ ಎಲ್ಲ ಸ್ವಲ್ಪ ಉರಿ ಉರಿ ಥರ ಆಗಿರುತ್ತಲ್ವ, ಹಸಿಮೆಣ್ಸಿನ್ಕಾಯಿನೇ ಆಯಿತು ಅಂತ ಹೇಳಿದ್ರೆ ಒಂಥರ ಖಾರ ಖಾರ ಆದಂಗೆ ಆಗುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಿದ್ದೀನಿ. ಇದಕ್ಕೆ ಬರೀ ಹಸಿಮೆಣ್ಸಿನ್ಕಾಯಿನೇ ಹಾಕ್ಬಿಟ್ಟು ಮಾಡುವಂಥ ಸಾರಿದು. ನಾನು ಇವತ್ತು ಅವಳಿಗೆ ಎದೆ ಎಲ್ಲ ಉರಿ ಆಗ್ತಿರುತ್ತಲ್ವ ಮಾರ್ನಿಂಗೆ ವಾಮಿಟ್ ಮಾಡಿರೋದ್ರಿಂದ ಅಂತೇಳ್ಬಿಟ್ಟು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಸಾರು ಪುಡಿ ಸೇರಿಸ್ಕೊಂಡು ಮಾಡಿಕೊಂಡ್ರೆ ಆಯಿತು ಸಾರಿಗೆ ಅಂತ ಹೇಳ್ಬಿಟ್ಟು ಈಗ ಸೊಪ್ಪನ್ನೆಲ್ಲ ಹಾಗೆ ರಫಾಗಿ ಕಟ್ ಮಾಡ್ಕೊಂಬಿಡ್ತೀನಿ. ಫುಲ್ಲು ಫೈನಾಗಿ ಚಾಪ್ ಮಾಡ್ಕೊಬೇಕಂತ ಏನಿಲ್ಲ, ರಫಾಗಿ ಹಾಗೆ ಒಂದು ಎರಡು ಅಥವಾ ಮೂರು ಪೀಸ್ ಮಾಡಿ ಕಟ್ ಮಾಡ್ಕೊತಿದ್ದೀನಿ ಸೊಪ್ಪನ್ನು. ಅಷ್ಟರಲ್ಲಿ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಏನು ಬೇಯೋಕೆ ಇಟ್ಕೊಂಡಿದ್ದೀವಿ, ಅದೊಂದು ಎರಡು ನಿಮಿಷ ಚೆನ್ನಾಗಿ ಬೆಂದುಬಿಟ್ರೆ ಆಮೇಲೆ ಸೊಪ್ಪು ಸೇರಿಸ್ಕೊಳ್ಳೋದಕ್ಕೆ ಸರಿ ಆಗತ್ತೆ ಅಂತ ಹೇಳ್ಬಿಟ್ಟು ಈಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಏನು ಹಾಕ್ಕೊಂಡಿದ್ವಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಎಲ್ಲ ಚೆನ್ನಾಗಿ ಬೆಂದಿದೆ ಒಂದು ಅರ್ಧ ಭಾಗದಷ್ಟು. ಈಗ ಹೆಚ್ಚಿಟ್ಕೊಂಡಿರುವಂಥ ಸೊಪ್ಪನ್ನೆಲ್ಲ ಸೇರಿಸ್ಕೊಂಡ್ಬಿಡೋಣ ಇದ್ರ ಜೊತೆನೇ. ಸೊಪ್ಪೇನು ಒಂದು ಮೂರು ನಾಲ್ಕು ನಿಮಿಷದಲ್ಲೆಲ್ಲ ಬೆಂದೋಗ್ಬಿಡುತ್ತೆ. ಎಳೆ ಸೊಪ್ಪಾಗಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಸೊಪ್ಪೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ ಸೊಪ್ಪು ಬೇಯೋದಕ್ಕೆ. ಇದಕ್ಕೆ ಎಲ್ಲ ಥರದ ಸೊಪ್ಪುಗಳನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ಸಾರು ತುಂಬಾ ಚೆನ್ನಾಗಿರುತ್ತೆ. ಬೇಳೆ ಹಾಕಲೇಬೇಕಂತಲೇ ಏನಿಲ್ಲ. ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ದಂಟಿನ ಸೊಪ್ಪು, ಕೀರೆ ಸೊಪ್ಪು ಎಲ್ಲದನ್ನು ಸೇರಿಸ್ಕೊಂಡು ಮಾಡಿಕೊಂಡ್ರು ತುಂಬಾ ಚೆನ್ನಾಗಾಗುತ್ತೆ. ಸೊಪ್ಪೆಲ್ಲ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಲಿ.
ಹಾಂ, ವಾಕ್ ಹೊರಟ್ರ?
ಗಾರ್ಡನ್ ಅಂತ. ಹ್ಞೂ.
ಊಟ ಬೇಡ?
ಸಂಜೆ ಊಟ ಮಾಡಿ.
ಮಳೆ ಬರ್ತಿಲ್ಲಲ್ಲ ಇವತ್ತು, ರಣಧೀರಂತರ ವಾಕ್ ಹೋಗಿ ಬರ್ತೀನಿ ಅಂತ ಹೊರಟ್ರ?
ಹ್ಞೂ.
ಹಾಂ,
ಹೋಗಿ.
ಅದೇ ಮಳೆ ಇಲ್ಲ ಅಂದರೆ ಅದೇ ನಾನು ಹೇಳಲಿಲ್ಲ, ಛತ್ರಿ ಹಿಡ್ಕೊಂಡಾರು ವಾಕ್ ಹೋಗ್ಬೇಕು ನೀವು.
ಛತ್ರಿ ಗಿತ್ರಿದೆಲ್ಲ ಸೀನ್ ಇಲ್ಲ, ಓನ್ಲಿ ಮಳೆ ಬಿಟ್ಟು.
ಡ್ಯಾನ್ಸ್ ಗಿನ್ಸ್ ಏನು ಬೇಡ, ಬರೀ ವಾಕ್ ಅಷ್ಟೆ.
ಮನೆಯವರು ಇವತ್ತು ಬಾಕ್ಸ್ ತೊಗೊಂಡೋಗಿರಲಿಲ್ಲ ಬೆಳಿಗ್ಗೆ ಆಫೀಸಿಗೆ ಹೋಗ್ಬೇಕಾದ್ರೆ. ಮನೆಗೆ ಬರ್ತೀನಿ, ಬಂದು ಊಟ ಮಾಡ್ತೀನಿ ಅಂತ ಹೇಳಿದರು. ಮನೆಗೆ ಬರೋದು ಸ್ವಲ್ಪ ಲೇಟ್ ಆಗಿಬಿಡ್ತು. ಸಂಜೆ ಬಂದು ಅವ್ರು ಊಟ ಮಾಡಿದಾಗ ಐದು ಗಂಟೆ ಆಗಿತ್ತು ಟೈಮು. ಹಾಗಾಗಿ ನನಗೆ ಊಟ ಬೇಡ ಅಂತೇಳಿ ಹೇಳ್ತಾಯಿದ್ರು. ಮಧ್ಯಾಹ್ನ ಮಾಡಿದ್ದೆ, ಸ್ವಲ್ಪ ಅನ್ನನೂ ಇತ್ತು. ನನಗೆ ಮಾರ್ನಿಂಗೆ ಇಬ್ಬರಿಗೆ ಅಲ್ವಾ, ಹಾಗಾದರೆ ಸಾಕಾಗತ್ತೆ ಅಂತೇಳ್ಬಿಟ್ಟು ರೈಸ್ ಏನೂ ಮಾಡೋಕ್ಕೋಗಲಿಲ್ಲ. ಮುದ್ದೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅನ್ನದ ಜೊತೆ ಸ್ವಲ್ಪ ಮುದ್ದೆ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ನಾನು ಮಾನ್ಯ ಇಬ್ಬರೇ ಆಗಿದ್ದರಿಂದ ಮುದ್ದೆನೂ ಏನೂ ಮಾಡೋಕ್ಕೋಗಲಿಲ್ಲ. ಸೊಪ್ಪೆಲ್ಲ ಅಷ್ಟರಲ್ಲಿ ಚೆನ್ನಾಗಿ ಬೆಂದಿತ್ತು. ಈಗ ಅದನ್ನೆಲ್ಲ ತೆಗ್ದಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತೇಳ್ಬಿಟ್ಟು. ಈಗ ಸೊಪ್ಪು ಬೇಯಿಸ್ಕೊಂಡಿದ್ದು ನೀರು ಸಹ ಅದೇ ಪಾತ್ರೆಯಲ್ಲೇ ಬಿಟ್ಟಿದ್ದೀನಿ.
ತಣ್ಣಗಾದಮೇಲೆ ಒಂದು ಸ್ವಲ್ಪ ಹಾಗೆ ಮಿಕ್ಸಿ ಒಂದು ಎರಡು ಸೆಕೆಂಡ್ ಆನ್ ಮಾಡಿ ಆಫ್ ಮಾಡಿಬಿಟ್ರೆ ಸಾಕು, ಈ ರೀತಿ ಗ್ರೈಂಡ್ ಆಗುತ್ತೆ. ಈ ಮಸೊಪ್ಪಿಗೆಲ್ಲ ರುಬ್ಕೋತೀವಲ್ವ ಆ ಥರ ಫುಲ್ಲು ಫೈನಾಗಿ ರುಬ್ಬೋಕೆ ಹೋಗ್ಬಾರ್ದು, ಸ್ವಲ್ಪ ತ ದಪ್ಪ ದಪ್ಪವಾಗಿ ತರಿ ತರಿಯಾಗಿ ಇರಬೇಕು. ಈಗ ಕಟ್ಟು ಏನು ಬೇಯಿಸ್ಕೊಂಡಿದ್ದೆ ಆ ನೀರನ್ನೆಲ್ಲ ಅದ್ರ ಜೊತೆನೇ ಸೇರಿಸ್ಕೊಂಡು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಸ್ವಲ್ಪನೇ ಸಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಬೆಳ್ಳುಳ್ಳಿ ಇಟ್ಕೊಂಡಿದ್ದೆ ಸಿಪ್ಪೆ ಸುಲಿದಿರುವಂಥದ್ದು ಒಂದು ಗೆಡ್ಡೆಯಷ್ಟು, ಅದನ್ನು ಹಂಗೆ ಲೈಟಾಗಿ ಕಲ್ಲಲ್ಲಿ ಜಜ್ಜಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಈಗ ಏನು ರುಬ್ಕೊಂಡಿದ್ವಿ ಸೊಪ್ಪನ್ನು ಅದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸಿ ಜಾರ್ ವಾಶ್ ಮಾಡಿಬಿಟ್ಟು ಸ್ವಲ್ಪ ನೀರು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹುಳಿ ಸಾರು ಪುಡಿ ಸೇರಿಸ್ಕೊತಿದ್ದೀನಿ. ನಾನು ಬರೀ ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಂಡು ಮಾಡ್ಕೊಳ್ಬೇಕು ಈ ಸಾರನ್ನು. ಮಾರ್ನಿಂಗ್ ಸ್ವಲ್ಪ ವಾಮಿಟ್ ಆಗಿರೋದ್ರಿಂದ ನಾನು ಒಂಚೂರು ಹುಳಿ ಸಾರು ಪುಡಿ ಸೇರಿಸ್ಕೊಂಡು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಮಾಡ್ಕೊಳ್ಳೋದಾದರೆ ಬೇಕಾ ಬರೀ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ ಮಾಡ್ಕೊಳ್ಳಿ. ಸಾರಂತೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸಾರು ಹಾಕ್ತಿದ್ದಾಗೆ ಮಾರ್ನಿಂಗ್ ಊಟ ಹಾಕ್ಕೊಟ್ಟೆ. ಮಾರ್ನಿಂಗಂತೂ ನೆನ್ನೆಯಿಂದ ಸರಿಯಾಗಿ ಊಟ ಇಲ್ಲದೆ ಇರೋದಕ್ಕೂ ಅದಕ್ಕೂ ಅಮ್ಮ ತುಂಬಾ ಚೆನ್ನಾಗಿದೆ ಸಾರು, ಮೀನು ಸಾರು ಬದಲು ನೆನ್ನೆನೇ ಇದನ್ನು ಮಾಡಬೇಕಿತ್ತು ನೀವು ಅಂತಿದ್ಲು. ಸಾರ್ಥಕ ಆಯ್ತಪ್ಪ, ನನ್ನ ಮಗಳು ಸದ್ಯ ಊಟ ಮಾಡೋದ್ಲಲ್ಲ ನೆಮ್ಮದಿಯಾಗಿ ಅಂತೇಳಿ ಅನ್ನಿಸ್ತು. ನಾನು ಕೂಡ ಊಟ ಮಾಡ್ಕೊಂಬಿಡೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ಈ ಲಾಗ್ ಕೂಡ ಎಂಡ್ ಮಾಡ್ತೀನಿ. ಇವತ್ತಿನ ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಷ್ಟೊತ್ತವರೆಗೂ ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you.